ಸೊ ನಮ್ಮ ಸುತ್ತಮುತ್ತ ಇರೋದು ಈಗ ಬೇವಿನ ಬೀಜ ನೋಡಿ, ಅದರಲ್ಲಿ ನೈಟ್ರೋಜನ್ 5% ಇರುತ್ತೆ. ನಾನು ಅದನ್ನ ಏನು ಮಾಡ್ತಾ ಇಲ್ಲ, ಅಲ್ಲೆಲ್ಲೋ ಬಿದ್ದಿರೋದನ್ನ, ಸುತ್ತಮುತ್ತ ಬಿದ್ದಿರೋದನ್ನ ಪುಡಿ ಮಾಡಿ ಒಂದು ಶೇಪ್ ಮಾಡಿಬಿಟ್ಟು ಅದನ್ನ ಚೀಲದಲ್ಲಿ ತುಂಬಿ ಕೊಡ್ತಾ ಇದ್ದೀನಿ. ನಮಗೆ ಬೇವಿನ ಬೀಜವನ್ನ ನಾವು ಮೂರು ಭಾಗಗಳಾಗಿ ವಿಂಗಡಣೆ ಮಾಡ್ಬೋದು. ಒಂದು ಬೇವಿನ ಮರದ ಸಿಪ್ಪೆ ಏನ್ ಬರುತ್ತೆ, ಬೇವಿನ ಬೀಜದ ಸಿಪ್ಪೆ. ಸಾಮಾನ್ಯವಾಗಿ ಎಲ್ಲರೂ ಪ್ರಶ್ನೆ, 100 ಕೆಜಿಲಿ ಎಷ್ಟು ಕೆಜಿ ಆಯಿಲ್ ಕಂಟೆಂಟ್ ಇರುತ್ತೆ, ಎಷ್ಟು ಪರ್ಸೆಂಟ್ ಆಯಿಲ್ ಕಂಟೆಂಟ್ ಇರುತ್ತೆ ಅನ್ನೋದಾದ್ರೆ 100 ಕೆಜಿಗೆ 16-17% ತನಕ ಇರುತ್ತೆ. ಒಂದು ಬೇವಿನ ಬೀಜ ನಮ್ಮ ಕರ್ನಾಟಕದ್ದು ಸ್ವಲ್ಪ ಸಿಪ್ಪೆ ತೆಳು ಇರುತ್ತೆ. ಆಲ್ಮೋಸ್ಟ್ ಇದರಲ್ಲಿ ಮೇಲ್ಗಡೆ ಇರೋ ಸಿಪ್ಪೆನೇ ಉದುರೋಗ್ಬಿಟ್ಟಿದೆ. ಹೊರಗಡೆ ಗುಜರಾತ್ ಈ ಭಾಗದ್ದು ನಿಮಗೆ ಸಿಪ್ಪೆ ಯಾವುದ್ರಲ್ಲೂ ಕೂಡ ಉದುರಲ್ಲ, because ಇದ್ರದ್ದು ಮೇಲ್ಗಡೆ ಸಿಪ್ಪೆ ಏನಿದೆ ತುಂಬಾ ರಫ್, ನಿಧಾನವಾಗಿ ಕೊಳಿಬೇಕು. ಇದು ಹಾಕಿದ ತಕ್ಷಣ ಸ್ವಲ್ಪ ದಿನಕ್ಕೇನೆ ನಿಮಗೆ ಕೊಳ್ತು ಗೊಬ್ಬರ ಆಗ್ಬಿಟ್ರೆ, ಸೊ ನಮಗೆ ಪರ್ಪಸ್ ಏನಿದೆ, ನಾವು ಬೇವಿನ ಒಂದು ಬೇರಿನ ರಕ್ಷಣೆಗೆ ಅಂತ ಹಾಕಿರುವಂಥದ್ದು ಪರ್ಪಸ್ ಸರ್ವೈವ್ ಆಗಲ್ಲ. ಬೇವಿನ ಬೀಜದ ಪುಡಿ ಹೇಗೆ ಕೆಲಸ ಮಾಡುತ್ತೆ? ಫಂಗಲ್ ರಿಪಲೆಂಟ್ ಆಗಿ ಕೆಲಸ ಮಾಡುತ್ತೆ, ಇನ್ಸೆಕ್ಟ್ ರಿಪಲೆಂಟ್ ಆಗಿ ಕೆಲಸ ಮಾಡುತ್ತೆ. ಹುಳಗಳು ಅಥವಾ ಕೀಟಗಳು, ಬೇರು ತಿನ್ನುವಂಥ ಕೀಟಗಳಿಗೆ ಅದರ ಒಂದು ಸ್ಮೆಲ್ಗೆ, ಆ ಕಹಿಯ ಅಂಶಕ್ಕೆ ತಿನ್ನುವಂಥ ಮನಸ್ಥಿತಿ ಬಿಟ್ಬಿಟ್ಟು ಅದು ದೂರ ಆಚೆ ಹೋಗುತ್ತೆ.
ಹಾಯ್ ಹಲೋ ನಮಸ್ಕಾರ ರೈತ ಮಿತ್ರರೇ. ಸೊ ಇವತ್ತಿನ ಇರೋದು ಬಂದ್ಬಿಟ್ಟು ಬೇವಿನ ಪೌಡರ್ ರೆಡಿ ಮಾಡುವಂತ ಒಂದು ಫ್ಯಾಕ್ಟ್ರಿಯಲ್ಲಿ, ನಮ್ಮ ಕರ್ನಾಟಕದಲ್ಲೇ ಒನ್ ಆಫ್ the biggest ಹಾಗೂ ಲಾರ್ಜೆಸ್ಟ್ ಫ್ಯಾಕ್ಟ್ರಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಈ ಒಂದು ಕಂಪನಿಯ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಯಾರು ಕೂಡ ಡೀಲರ್ ಇಲ್ಲ, ಎಕ್ಸಿಕ್ಯೂಟಿವ್ ಇಲ್ಲ. ಈ ರೀಸನ್ ಇಂದ ಕಂಪ್ನಿಯಿಂದ ಏನೆಲ್ಲ ಒಂದು ಪ್ರೊಡಕ್ಷನ್ ಆಗುತ್ತೆ ಡೈರೆಕ್ಟ್ ಆಗಿ ರೈತರಿಗೆ ಮುಟ್ಟೋದ್ರಿಂದ ಒಂದು ಕಡಿಮೆ ಬಜೆಟ್ ಅಲ್ಲಿ ಉತ್ತಮ ಗುಣಮಟ್ಟದ ಬೇವಿನ ಪೌಡರ್ ಕಡಿಮೆ ಬಜೆಟ್ ಅಲ್ಲಿ ರೀಚ್ ಆಗುತ್ತೆ. ಸ್ನೇಹಿತರೆ ಬನ್ನಿ, ಹಾಗಾದ್ರೆ ತಡ ಮಾಡದೆ ಈ ಒಂದು ಫ್ಯಾಕ್ಟರಿಯ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ ಜೊತೆ ಶೇರ್ ಮಾಡ್ತೇನೆ. Let's start. ಅಂದವ್ರೆ, ಇವಾಗ ನಮ್ ಜೊತೆ ಇದ್ದಾರೆ ಈ ಫ್ಯಾಕ್ಟರಿಯ ಮಾಲೀಕರಾದಂತಹ ಮಿಸ್ಟರ್ ಶಿವಪ್ರಸಾದ್ ಸರ್ ಅವರು. ಹಾಯ್ ಸರ್, ನಮಸ್ಕಾರ.
ನಮಸ್ಕಾರ, ಚೆನ್ನಾಗಿದ್ದೀನಿ ಸರ್.
ಹೇಗಿದ್ದೀರಾ ಸರ್? ಸರ್, ನಿಮ್ಮನ್ನು ನೋಡಿ ತುಂಬಾ ಖುಷಿ ಆಯ್ತು ನನಗೆ. ಯಾಕಂತ ಹೇಳಿದ್ರೆ ಇವಾಗಿನ ಕಾಲದಲ್ಲಿ ಎಲ್ಲ ಕೆಮಿಕಲ್ ಕೆಮಿಕಲ್ ಅಂತ ಹೇಳಿ ಮೊರೆ ಹೋಗ್ತಿದ್ದಾರೆ ರೈತರು.
ಹೌದು.
ಸೊ ಈ ಟೈಮ್ನಲ್ಲಿ ಜನರನ್ನ ಆಗಿ ಮತ್ತು ರೈತರನ್ನ ನಾವು ಹೆಚ್ಚುಗೊಳಿಸೋದು ತುಂಬಾನೇ ಮುಖ್ಯ ಆಗಿದೆ.
ಹೌದು.
ಸೊ ನಮ್ಮ ಚಾನಲ್ನಿಂದ ನಿಮ್ಮ ಜೊತೆ ಸೇರಿ ಇದೊಂದು ಪ್ರಯತ್ನ ಮಾಡ್ತಿದ್ದೀವಿ. ಸೊ ಕಂಪ್ಲೀಟ್ ಆದ ಒಂದು ನಾಲೆಜ್ ಶೇರ್ ಮಾಡಿ ಸರ್, ನಮಗೆ ಅಗ್ರಿಕಲ್ಚರ್ನಲ್ಲಿ ಹೊಸದೊಂದು ಏನೊಂದು ಬದಲಾವಣೆ ತರ್ಬೋದು.
ನನ್ನ ಪೂರ್ಣ ಹೆಸರು ಶಿವಪ್ರಸಾದ್ ಸಿ, ನನ್ನೂರು ಕಾಟಿಗ್ನೇರೆ. ಈ ಫ್ಯಾಕ್ಟ್ರಿ ಇರುವಂಥದ್ದು ಕಾಟಿಗ್ನೇರನೆ.
ಓಕೆ.
ನಮ್ಮ ಸಂಸ್ಥೆ ಹೆಸರು Shri Kalleshwara coir industry and organic manures ಅಂತ. ಕಲ್ಲೇಶ್ವರ ಕಾಯರ್ ಇಂಡಸ್ಟ್ರಿ ಅಂತ ಯಾಕೆ ಇಟ್ಕೊಂಡಿರಾ, ಬೇವಿನ ಬೀಜದ ಪುಡಿ ಫ್ಯಾಕ್ಟ್ರಿ ಮಾಡ್ಕೊಂಡು ಅಂತಾರೆ. ಮೊದಲು ನಾವು 2011ನೇ ಇಸ್ವಿಲಿ ಪ್ರಾರಂಭ ಮಾಡಿದಾಗ ನಾನು ಕಾಯರ್ ಇಂಡಸ್ಟ್ರಿ ಅಂದ್ರೆ ತೆಂಗಿನ ನಾರ್ದು ಉತ್ಪಾದನಾ ಘಟಕನ ಶುರು ಮಾಡಿದ್ವಿ.
ಹಾಂ ಸರ್. ಹಾಂ ಸರ್.
ಅದ್ರಲ್ಲಿ ಬರುವಂಥ ಕಾಯರ್ ಪಿತ್ತನ್ನ ಎಕ್ಸ್ಟ್ರಾಕ್ಷನ್ ಮಾಡ್ಕೊಂಡ್ಮೇಲೆ ಬರೋ ಪುಡಿ ಏನಿತ್ತು ಅದರಲ್ಲಿ ಗೊಬ್ಬರ ಮಾಡುವಂಥದ್ದನ್ನು ಮಾಡ್ತಾ ಇದ್ವಿ. ಸೊ ಹಾಗಾಗಿ ಆ ಹೆಸರು ಹಾಗೇ ಇದೆ.
ಓಕೆ
ಬನ್ನಿ ಒಳಗಡೆ ತೋರಿಸ್ತೀನಿ. ಮೊದಲು
ಸರ್, ಎಷ್ಟು ವರ್ಷ ಆಯ್ತು ಸರ್ ಹಾಗಾದ್ರೆ ಸ್ಟಾರ್ಟ್ಅಪ್ ಮಾಡಿ ನೀವು ಟೋಟಲ್ ಈ ಫೀಲ್ಡಲ್ಲಿ ಇದ್ದು?
2011 12ನೇ ಇಸ್ವಿ, 2011 ಮೇ ಸಾವಯವ ಗೊಬ್ಬರ ಮಾಡ್ತಾ ಮಾಡ್ತಾ 2014-15ನೇ ಇಸ್ವಿಯಿಂದ ಚಿಕ್ಕ ಮಟ್ಟದಲ್ಲಿ ನಾವು ಬೇವಿನ ಪುಡಿನ ಕೂಡ ಸ್ಟಾರ್ಟ್ ಮಾಡ್ಕೊಳ್ತೀವಿ.
Okay.
So today we are the largest manufacturer, one of the largest manufacturers in Karnataka.
ಕರ್ನಾಟಕದಲ್ಲೇ ಸರ್?
ಕರ್ನಾಟಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬೇವಿನ ಬೀಜದ ಪುಡಿಗಳನ್ನ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ.
ಎಸ್ ಸರ್.
ಈಗ ಉದಾಹರಣೆಗೆ ನಮಗೆ ಒಂದು ರಾಸಾಯನಿಕ ಮೂರು ವೆರೈಟಿಯಲ್ಲಿ ಇರುತ್ತೆ.
ಹಾಂ ಸರ್.
ಸೊ ರಾಸಾಯನಿಕ, ಸಾವಯವ ಮತ್ತು ಜೈವಿಕ ಗೊಬ್ಬರ. ರಾಸಾಯನಿಕ ಗೊಬ್ಬರಗಳು ಅಂತಂದ್ರೆ ಕೆಮಿಕಲ್ ಫರ್ಟಿಲೈಸರ್ಸ್, ನಾವು ಹೊರಗಡೆಯಿಂದ ಕೃತಕವಾಗಿ ಮ್ಯಾನುಫ್ಯಾಕ್ಚರ್ ಮಾಡಿ ಗಿಡಕ್ಕೆ ಸಪ್ಲೈ ಮಾಡುವಂಥದ್ದು ಕೆಮಿಕಲ್ ಫರ್ಟಿಲೈಸರ್ಸ್. ಸೊ ನಮ್ಮ ಸುತ್ತಮುತ್ತ ಇರೋದು ಈಗ ಬೇವಿನ ಬೀಜ ನೋಡಿ, ಅದರಲ್ಲಿ ನೈಟ್ರೋಜನ್ 5% ಇರುತ್ತೆ.
ಎಸ್ ಸರ್. ಹ್ಞೂ ಹ್ಞೂ.
ನಾನು ಅದನ್ನೇನು ಮಾಡ್ತಾ ಇಲ್ಲ. ಅಲ್ಲೆಲ್ಲೋ ಬಿದ್ದಿರೋದನ್ನ, ಸುತ್ತಮುತ್ತ ಬಿದ್ದಿರೋದನ್ನ ಪುಡಿ ಮಾಡಿ ಒಂದು ಶೇಪ್ ಮಾಡಿಬಿಟ್ಟು ಅದನ್ನ ಚೀಲದಲ್ಲಿ ತುಂಬಿ ಕೊಡ್ತಾ ಇದ್ದೀನಿ. ಸೊ ಇದು ಇವಾಗ ಸಾವಯವ ಗೊಬ್ಬರ ಅಂದ್ರೆ ತೆಂಗಿನ ನಾರು. ನಾನು ಎಲ್ಲೋ ಅದನ್ನು ಉತ್ಪಾದನೆ ಮಾಡಲ್ಲ, ಅದನ್ನ ಪುಡಿ ಮಾಡಿದಾಗ ಪೌಡರ್ ಉದುರತ್ತೆ, ಅದನ್ನ ತೆಗೆದ್ಬಿಟ್ಟು ಡಿಕಂಪೋಸ್ ಮಾಡಿ ಕೊಡ್ತೀವಿ. ಮೊದಲಿಗೆ ಬೇವಿನ ಬೀಜ ಬಂದ್ಬಿಟ್ಟು ನಮ್ಮ ನಾರ್ತ್ ಕರ್ನಾಟಕ, ಉತ್ತರ ಕರ್ನಾಟಕದ ಭಾಗ, ಉತ್ತರ ಭಾರತದ ಭಾಗದಲ್ಲಿ ಸಿಗುತ್ತೆ. ಬೇವಿನ ಬೀಜ ಹೇಗೆ ತಗೊಳ್ತಾರೆ ಅಂದ್ರೆ, ಯಾರು ನಮ್ಗೆ ಹಿಂಗೆ ಆರ್ಸಲ್ಲ, ಹೆಕ್ಕಿ ತೆಗಿಯಲ್ಲ. ನಮಗೆ ಕೆಲವು ಉತ್ತರ ಕರ್ನಾಟಕ, ಕುಷ್ಟಗಿ, ಕೊಟ್ಟೂರು, ಕೊಪ್ಪಳ ಈ ಭಾಗದಲ್ಲಿ ನಮ್ಮ ರೈತ ಬಾಂಧವರಿಗೆ ಬೇಸಿಗೆಗಾಲದಲ್ಲಿ ಮಳೆಗಾಲ ಮುನ್ನ ಕೆಲಸ ಇರಲ್ಲ. ಅವ್ರೇನ್ ಮಾಡ್ತಾರೆ, ರೋಡ್ ಸೈಡಲ್ಲಿ ಸಾಕಷ್ಟು ನಮ್ಮಲ್ಲಿ ಪ್ಲಾಂಟೇಶನ್ ಹೇಗಿರುತ್ತೋ ಹಾಗೆ ಅಲ್ಲಿ ರೋಡ್ ಸೈಡು ಪ್ಲಾಂಟೇಶನ್ ಜಾಗಗಳಲ್ಲಿ ಬೇವಿನ ಬೀಜದ ಮರಗಳು ಇರುತ್ತೆ. ಅಲ್ಲಿ ಹೋಗಿ ಪ್ರತಿದಿನ ಗೂಡಿಸಿ ಆರಿಸ್ಕೊಂಡು ತಗೊಂಡ್ ಬರ್ತಾರೆ.
Yes sir.
ಒಂದು ಮಳೆ ಇರದೆ ಹೋದ್ರೆ ನಮಗೆ ಮಣ್ಣು ಮತ್ತೆ ಕಲ್ಲು ಕಡಿಮೆ ಬರುತ್ತೆ. ಮಳೆ ಇದ್ರೆ ಗೂಡಿಸುವಾಗ ಮಣ್ಣು ಜೊತೆಗೇನೆ ಬೀಜ ಅಂಟ್ಕೊಂಡ್ಬಿಟ್ಟು ಬೀಜದ ಜೊತೆ ನಮ್ಗೆ ಮಣ್ಣು ಬಂದ್ಬಿಡುತ್ತೆ. ಅದು ಒಂದು ಪ್ರಾಬ್ಲಮ್. ಈ ವರ್ಷ ಸ್ವಲ್ಪ ಮಳೆ ಜಾಸ್ತಿ ಇರೋದ್ರಿಂದ ಕೃಷಿ ಚಟುವಟಿಕೆಯಲ್ಲಿ ಸ್ವಲ್ಪ ರೈತರು ಹೆಚ್ಚು ಇನ್ವಾಲ್ವ್ ಆಗಿರೋದ್ರಿಂದ ನಮಗೆ ಸ್ವಲ್ಪ ಬರ್ತಾ ಇರೋಂಥ ಬೇವಿನ ಬೀಜದ ಪ್ರಮಾಣ ಕಡಿಮೆ ಇದೆ. ಒಂದು ಬೇವಿನ ಬೀಜದಲ್ಲಿ ಮೂರು ಹಂತ ಇರುತ್ತೆ. ಒಂದು ನೋಡಿ, ಕಸ ಗುಡಿಸುವಾಗ ನಮಗೆ ಬೇವಿನ ಮರದ್ದೇ ಕಸ ಕಡ್ಡಿ ಈ ತರದ್ದೆಲ್ಲ ಜೊತೆಗೆ ಬರುತ್ತೆ. ಸ್ವಲ್ಪ ಪ್ರಮಾಣದ ಕಲ್ಲು ಈ ತರದ್ದು ಒಂದು 5% ಇರುತ್ತೆ. ಕಲ್ಲು, ಕಸ ಕಡ್ಡಿ, ಮಣ್ಣು ಈ ತರದ್ದು. ನಮಗೆ ಬೇವಿನ ಬೀಜವನ್ನ ನಾವು ಮೂರು ಭಾಗಗಳಾಗಿ ವಿಂಗಡಣೆ ಮಾಡ್ಬೋದು. ಒಂದು ಬೇವಿನ ಮರದ ಸಿಪ್ಪೆ ಏನ್ ಬರುತ್ತೆ, ಬೇವಿನ ಬೀಜದ ಸಿಪ್ಪೆ, ಇದು ಒಂದು ಭಾಗ ಅಂತ ಅನ್ಕೊಂಡ್ರೆ, ಇದ್ರೊಳಗಡೆ ಇರ್ತಕ್ಕಂಥ ಶೆಲ್ ಏನಿದೆ ಇದು ಎರಡನೇ ಭಾಗ, ಇದ್ರೊಳಗಡೆ ಇರುವಂತ ಪಪ್ಪೇನಿದೆ ಇದು ಮೂರನೇ ಭಾಗ.
Yes.
ನಮ್ಗೆ ಆಯಿಲ್ ಇರುವಂತದ್ದು ಪ್ರಮಾಣ ಏನಿದ್ರು ಈ ಭಾಗದಲ್ಲಿ ನಮ್ಗೆ ಸಿಗತ್ತೆ. ಸೊ ನಮ್ಗೆ ಶೆಲ್ಲಲ್ಲಾಗ್ಲಿ ಸಿಪ್ಪೆಲ್ಲಾಗ್ಲಿ ಇರಲ್ಲ.
Okay.
ಸೊ ನಾವು ಮೂರನ್ನು ಸೇರಿಸಿ ಕ್ರಷ್ ಮಾಡ್ತೀವಿ, ಪುಡಿ ಮಾಡ್ತೀವಿ. ಒಂದೊಂದು ಸಿಪ್ಪೆ, ಒಂದ್ ಶೆಲ್ಲು ಮತ್ತೆ ಒಳಗಡೆ ಪಪ್ಪು, ಮೂರಲ್ಲೂ ಬೇರೆ ಬೇರೆ ತರದ ಶಕ್ತಿ ಇರತ್ತೆ. ಅದ್ರ ಜೊತೆಗೆ ನಮ್ಮ ಕರ್ನಾಟಕದ ಭಾಗದ ಬೇವಿನ ಬೀಜ ಏನಿದೆ, ಕರ್ನಾಟಕ ಭಾಗದ ಬೇವಿನ ಬೀಜದಲ್ಲಿ ನಮ್ಗೆ ಕಹಿ ಅಂಶ ಜಾಸ್ತಿ ಇರುತ್ತೆ. ಸಾಮಾನ್ಯವಾಗಿ ಎಲ್ಲರೂ ಪ್ರಶ್ನೆ, 100 ಕೆಜಿಲಿ ಎಷ್ಟು ಕೆಜಿ ಆಯಿಲ್ ಕಂಟೆಂಟ್ ಇರುತ್ತೆ, ಎಷ್ಟು ಪರ್ಸೆಂಟ್ ಆಯಿಲ್ ಕಂಟೆಂಟ್ ಇರುತ್ತೆ ಅನ್ನೋದಾದ್ರೆ 100 ಕೆಜಿಗೆ 16-17% ತನಕ ಇರುತ್ತೆ. ಅಂದ್ರೆ 100 ಕೆಜಿ ನಾವು ಬೇವಿನ ಬೀಜ ಹಾಕಿ ಕ್ರಷ್ ಮಾಡಿದ್ರೆ 16 ಕೆಜಿ ಅಷ್ಟು ನಮಗೆ ಎಣ್ಣೆ ಸಿಗುತ್ತೆ, 16% ಅಂದ್ರೆ ಅಂತ ಅರ್ಥ.
Okay. Yes.
So ನಮಗೆ ಈ ಜೂನ್ ಜುಲೈ ಅಷ್ಟಾದ್ರೆ ನಿಧಾನವಾಗಿ ಕಾಲಕ್ರಮೇಣ ಮಾಯಿಶ್ಚರ್ ಡ್ರೈ ಆದ ಹಾಗೆ ಆಯಿಲ್ ಕಂಟೆಂಟ್ ಕೂಡ ಕಡಿಮೆ ಆಗ್ತಾ ಬರುತ್ತೆ. ನಮಗೆ ಡಿಸೆಂಬರ್, ಜನವರಿ, ಫೆಬ್ರವರಿ ಅಷ್ಟೊತ್ತಿಗೆ 13-14, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಅಷ್ಟೊತ್ತಿಗೆ 8ರಿಂದ 12 ಈ ಭಾಗಕ್ಕೆ ಬಂದು ನಿಂತ್ಕೊಳ್ಳುತ್ತೆ. ನೋಡಿ, ಬೇವಿನ ಬೀಜಗಳ ಪ್ರೊಕ್ಯೂರ್ಮೆಂಟ್ ಆಗುತ್ತೆ, ಖರೀದಿ ಮಾಡ್ತೀವಿ. ಖರೀದಿ ಬಂದಮೇಲೆ ನಮ್ಮ ನಂತರ ಎಲ್ಲ ಸ್ಟಾಕನ್ನು ಮಾಡ್ಕೊಳ್ತೀವಿ. ಯಾವ್ಯಾವ ಹಂತದಲ್ಲಿ ಡ್ರೈ ಇದೆಯಾ, ಹಸಿ ಇದೆಯಾ ಅಂತದ ಮೇಲೆ ನಮಗೆ ಮೊದಲು ಯಾವ್ದು ಸಿಗಬೇಕು, ನೆಕ್ಸ್ಟ್ ಯಾವ್ದು ಸಿಗಬೇಕು ಅನ್ನೋದ್ರ ಮೇಲೆ ಲಾಟ್ ಮಾಡ್ಕೊಳ್ತಾ ಹೋಗ್ತೀವಿ. ನೋಡಿ, ನಿಮಗೆ ಒಂದು ಬೇವಿನ ಬೀಜ ನಮ್ಮ ಕರ್ನಾಟಕದ್ದು ಸ್ವಲ್ಪ ಸಿಪ್ಪೆ ತೆಳು ಇರುತ್ತೆ. ಆಲ್ಮೋಸ್ಟ್ ಇದರಲ್ಲಿ ಮೇಲ್ಗಡೆ ಇರೋ ಸಿಪ್ಪೆನೇ ಉದುರೋಗ್ಬಿಟ್ಟಿದೆ, ನಿಮ್ಗೆ ಯಾವುದು ಸಿಪ್ಪೆನೇ ಇರಲ್ಲ. ಸೊ ಇದು ನಮ್ಮದು ಒಳಗಡೆ ಇರ್ತಕ್ಕಂಥದ್ದು ಆಯಿಲ್ ಕಂಟೆಂಟ್ ಜಾಸ್ತಿ ಇರುತ್ತೆ. ನೋಡಿ, ನಿಮಗೆ ಹೊರಗಡೆ ಗುಜರಾತ್ ಈ ಭಾಗದ್ದು ನಿಮಗೆ ಸಿಪ್ಪೆ ಯಾವುದ್ರಲ್ಲೂ ಕೂಡ ಉದ್ರಲ್ಲ, because ಇದ್ರದ್ದು ಮೇಲ್ಗಡೆ ಸಿಪ್ಪೆ ಏನಿದೆ ತುಂಬ ರಫ್, ನಿಮಗೆ ವೆಲ್ವೆಟ್ ಸಿಪ್ಪೆ ಥರ ಇಷ್ಟು ರಫ್ ಇರುತ್ತೆ ನೋಡಿ. ಸೊ ನಾವು ಏನಕ್ಕೆ ಎರಡನ್ನು ಕಾಂಬಿನೇಷನಲ್ಲಿ ಮಾಡ್ತೀವಿ, ರೈತರದ್ದು ಕೆಲವು ಎಕ್ಸ್ಪೀರಿಯನ್ಸ್ಗಳು ಅನುಭವಗಳನ್ನು ಇಟ್ಕೊಂಡು ಅಂದರೆ ನಮಗೆ ಭೂಮಿಲಿ ತುಂಬ ದಿನಗಳ ತನಕ ನಮಗೆ ನಿಧಾನವಾಗಿ ಕೊಳಿಬೇಕು. ಇದು ಹಾಕಿದ ತಕ್ಷಣ ಸ್ವಲ್ಪ ದಿನಕ್ಕೇ ನಿಮಗೆ ಕೊಳ್ತು ಗೊಬ್ಬರ ಆಗಿಬಿಟ್ರೆ ಸೊ ನಮಗೆ ಪರ್ಪಸ್ ಏನಿದೆ, ನಾವು ಬೇವಿನ ಒಂದು ಬೇರಿನ ರಕ್ಷಣೆಗೆ ಅಂತ ಹಾಕಿರುವಂಥದ್ದು ಪರ್ಪಸ್ಸು ಸರ್ವೈವ್ ಆಗಲ್ಲ. ಸೊ ಹಾಗಾಗಿ ನಾವು ಎರಡನ್ನೂ ಕಾಂಬಿನೇಷನಲ್ಲಿ ಮಿಕ್ಸ್ ಮಾಡಿ ಹಾಕೋದ್ರಿಂದ ನಮ್ಗೆ ಲಾಂಗ್ ಟರ್ಮ್ ಅಪ್ ಟು ಒಂದು 6 ಇಂದ 8 ಮಂತ್ ತನಕ ನಿಧಾನವಾಗಿ ಅಪ್ ಟು ಬೇರಿಗೆ ರಕ್ಷಣೆ ಸಿಗ್ತಾನೆ ಇರುತ್ತೆ. ಜೊತೆಗೆ ಬೇವಿನ ಬೀಜದ ಪುಡಿ ಹಾಕೋದು ಏನಕ್ಕೆ ಅಂತ ಎಲ್ರದ್ದು ಪ್ರಶ್ನೆ. ಹಾಕಬೇಕು ಸರಿ ಹಾಕಬೇಕು, ಅವ್ರು ಹೇಳಿದ್ರು ನಾನು ಹಾಕಿದೆ, ಅವ್ರು ಹೇಳಿದ್ರು ನಾನು ಹಾಕಿದೆ, ಬಟ್ ಯಾಕೆ ಹಾಕಬೇಕು ಅನ್ನೋದು ಎಲ್ರದ್ದು ಪ್ರಶ್ನೆ ಇದೆ. ಹಾಕಬೇಕು ಅನ್ನೋದಕ್ಕೆ ಕಾರಣ ಬೇವಿನ ಬೀಜದ ಪುಡಿ ಹೇಗೆ ಕೆಲಸ ಮಾಡುತ್ತೆ, ಫಂಗಲ್ ರಿಪಲೆಂಟ್ ಆಗಿ ಕೆಲಸ ಮಾಡುತ್ತೆ, ಇನ್ಸೆಕ್ಟ್ ರಿಪಲೆಂಟ್ ಆಗಿ ಕೆಲಸ ಮಾಡುತ್ತೆ. ಅಂದರೆ ಇನ್ಸೆಕ್ಟಿಸೈಡ್ ಅಂದರೆ ಸಾಯಿಸೋದು, ಹುಳುವನ್ನು ಸಾಯಿಸೋದು. ಇನ್ಸೆಕ್ಟ್ ರಿಪಲೆಂಟ್ ಅಂದರೆ ಅದನ್ನು ದೂರ ಓಡಿಸೋದು. ಹುಳಗಳು ಅಥವಾ ಕೀಟಗಳು, ಬೇರು ತಿನ್ನುವಂಥ ಕೀಟಗಳಿಗೆ ಅದರ ಒಂದು ಸ್ಮೆಲ್ಲಿಗೆ, ಆ ಕಹಿಯ ಅಂಶಕ್ಕೆ ತಿನ್ನುವಂಥ ಮನಸ್ಥಿತಿ ಬಿಟ್ಬಿಟ್ಟು ಅದು ದೂರ ಆಚೆ ಹೋಗುತ್ತೆ. ಅದು ತಿಂದರೆ ನಾನು ಸತ್ತೋಗ್ಬಿಡ್ತೀನೇನೋ ಅನ್ನೋ ಒಂದು ಕಲ್ಪನೆ ಇಟ್ಕೊಂಡು ಆಚೆ ಹೋಗುತ್ತೆ. ಇದು ರಿಪಲೆಂಟ್, ಸ್ಮೆಲ್ ಅದಕ್ಕೆ ಆಗಲ್ಲ. ಫಂಗಸ್ ಅಷ್ಟೇ, ಅದರ ಅಜಾಡಿರಾಕ್ಟಿನ್ ಅಥವಾ ಕಹಿ ಅಂಶದಲ್ಲಿ ಅದು ಮಲ್ಟಿಪ್ಲೈ ಆಗೋಕ್ಕೆ, ಡೆವಲಪ್ ಆಗೋದಕ್ಕೆ ಆಗಲ್ಲ.
Yes sir,
ಸೊ ಇದರಲ್ಲಿ ನಮಗೆ ಈ ಹ್ಯೂಮನ್ಗೆ ಹೆಲ್ಪಿಂಗ್ ಇರೋವಂಥದ್ದು ಯಾವುದಿದೆ ನಮಗೆ ಅಜಟೋಬ್ಯಾಕ್ಟರ್ಸ್, ಈ ಬಯೋಫರ್ಟಿಲೈಸರ್ಸ್ ಏನು ಹೇಳಿದೆ, ಇದೆಲ್ಲದೂ ಕೂಡ ಬೇವಿನ ಬೀಜದ ಪುಡಿಲಿ ತುಂಬ ಚೆನ್ನಾಗಿ ಮಲ್ಟಿಪ್ಲೈ ಆಗುತ್ತೆ.
thank you sir, thank you so much. ಕಂಪ್ಲೀಟಾಗಿ ನಮಗೆ ಬೇವಿನ ಪುಡಿಯ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಕ್ಕೆ. ರೈತ ಬಾಂಧವರೇ, ಇವತ್ತು ನಾವು ಇರೋದು ಬಂದುಬಿಟ್ಟು ಒನ್ ಆಫ್ the largest ಸ್ಕೇಲಲ್ಲಿ ಬೇವಿನ ಪುಡಿ ರೆಡಿ ಆಗುವಂಥ ಒಂದು ಫ್ಯಾಕ್ಟ್ರಿ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಒಂದು ಉತ್ತಮ ಗುಣಮಟ್ಟದ ಜೊತೆ ಜೊತೆಗೇನೆ ಇಲ್ಲಿ ಮುಖ್ಯವಾಗಿ ಏನಂತ ಹೇಳಿದ್ರೆ ಯಾವುದೇ ಡೀಲರ್ಸ್ ಇಲ್ಲ, ಎಕ್ಸಿಕ್ಯೂಟಿವ್ಸ್ ಇಲ್ಲ. ಸೊ ಈ ರೀಸನ್ಗೆ ನಿಮಗೆ ಒಂದು ಒಳ್ಳೆ ಪ್ರೈಸಲ್ಲಿ ಒಂದು ಉತ್ತಮ ಗುಣಮಟ್ಟದ್ದು ಬೇವಿನ ಪೌಡ್ರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೆಚ್ಚಿನ ಮಾಹಿತಿಗಾಗಿ ನಾನು ಆನ್ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೇನೆ. ಇದಕ್ಕೆ ನೀವು ಕರೆ ಮಾಡೋ ಮುಖಾಂತರ ಮಾಹಿತಿಯನ್ನು ತಗೊಂಡು ಅಥವಾ ನೀವು ಇಲ್ಲೇ ಕಣ್ಮುಂದೆ ನೋಡಿ ಕ್ವಾಲಿಟಿನ ಚೆಕ್ ಮಾಡಿ ನಿಮ್ಮ ಹೊಲಕ್ಕೆ ಹಾಕಿಸ್ತೀರ ಅಥವಾ ಆ ಥರನೂ ಮಾಡ್ಬೋದು. ಸರ್ ಹೇಳಿದ್ರು ನಮಗೆ, ಇಲ್ಲ ಸರ್ ನಮಗೆ ಡೈಲಿ 110 ರೈತರು ಬರ್ತಾರೆ, ಇಲ್ಲೇ ಬಂದು ಚೆಕ್ ಮಾಡಿ ತೊಗೊಳ್ತಾರೆ ಅಂತ ಹೇಳಿ. ಸೊ ಆ ಥರ ನೀವು ಬಂದು ಚೆಕ್ ಮಾಡಿಬಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಹೋಗ್ಬೋದು. ಇನ್ನು ಟ್ರಾನ್ಸ್ಪೋರ್ಟೇಷನ್ ವಿಚಾರಕ್ಕೆ ಬಂದುಬಿಟ್ರೆ ಸಣ್ಣ ಪುಟ್ಟ ಅಂದರೆ ನಿಮ್ಗೆ ಒಂದು 50-60 ಕಿಲೋ 100 ಕಿಲೋ ಒಳಗಡೆ ಇತ್ತು ಅಂತ ಹೇಳಿದ್ರೆ ಅದನ್ನೆಲ್ಲ VRL ಮುಖಾಂತರ ಕಳಿಸ್ಕೊಟ್ಬಿಡ್ತಾರೆ. ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಇವ್ರದ್ದೇ ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ಕೂಡ ಇದೆ. ಸೊ ಅದ್ರ ಮುಖಾಂತರ ಸಪ್ಲೈ ಮಾಡ್ತಾರೆ.